ವಿದ್ಯೆಯಿಂದ ಸ್ವತಂತ್ರರಾಗಿರಿ, ನಾರಾಯಣ ಗುರುಗಳು ಹೇಳ್ತಾರೆ. ಸಂಘಟನೆಯಿಂದ ಬಲಯುತರಾಗಿರಿ, ಎರಡು ಮಾತು. ಇದನ್ನು ಮುಂಬೈ ಕನ್ನಡಿಗರು ನಿಜವಾಗಿ ಅಕ್ಷರಶಃ ಮೈಗೂಡಿಸಿಕೊಂಡಿದ್ದಾರೆ. ಮುಂಬೈಯಲ್ಲಿ ಕನ್ನಡಕ್ಕೆ ಮುಂದಿನ ಐವತ್ತು ವರ್ಷಗಳಲ್ಲಿ ನನಗೆ ಯಾವುದೇ ಭಯ ಕಾಣೋದಿಲ್ಲ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಹಿನ್ನಡೆ ಆಗ್ಬೋದು. ಇಲ್ಲಿಯ ಮಹಾನಗರ ಪಾಲಿಕೆಯಲ್ಲಿ ಎರಡು ಸಾವಿರ ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಓದ್ತಾರೆ. ನೂರಾರು ಕನ್ನಡ ಶಾಲೆಗಳು ಇವತ್ತಿಗೂ ಮುಂಬೈಯಲ್ಲಿವೆ. ಕೆ ಜಿಯಿಂದ ಪಿ ಜಿಯವರೆಗೆ ವಿಶ್ವವಿದ್ಯಾಲಯದಲ್ಲಿ ಮುಂಬೈಯಲ್ಲಿ ಕನ್ನಡ ಅಧ್ಯಯನಕ್ಕೆ ಮಾಧ್ಯಮವಾಗಿ ಯೋಚನೆ ಮಾಡಿಕೊಳ್ಳಿ, ಕನ್ನಡ ಮಾಧ್ಯಮವಾಗಿ ಓದಲಿಕ್ಕೆ ಅವಕಾಶ ಇದೆ. ಇಲ್ಲಿಯ ಬಂಟರ ಸಂಘ ಮಾಡಿರುವಂತಹ ಒಂದು ಸಾಧನೆ ನೋಡಿದರೆ ಆಶ್ಚರ್ಯ ಆಗುತ್ತೆ. ಅವ್ರದ್ದೇ ಆದಂತಹ ಕಾಲೇಜನ್ನು ತೆರೆದಿದ್ದಾರೆ, ಹೌದಾ? ಇಲ್ಲವರೇ ಬಿಲ್ಲವರಾಗಿರ್ಬೋದು, ಮೊಗವೀರರಾಗಿರ್ಬೋದು, ಮೈಸೂರು ಅಸೋಸಿಯೇಷನ್, ವೃತ್ತಿಪರ ಕಾಲೇಜುಗಳು, ಒಂದೊಂದು ಸಂಘ ಸಂಸ್ಥೆಗಳು ಮಾಡಿರುವ ಕೆಲಸ ನೋಡಿದರೆ ಅಚ್ಚರಿ ಪಡುವಂಥ, ಆಶ್ಚರ್ಯ ಪಡುವಂಥ. ವಲಸೆ ಬಂದಂತಹ ಕನ್ನಡಿಗರು ಕಳೆದು ಹೋಗಿಲ್ಲ ಎನ್ನುವ ಆಶ್ಚರ್ಯ ಅಂತ ಹೇಳಿದ್ರೆ ದೊಡ್ಡ ಪ್ರಮಾಣದಲ್ಲಿ ಕನ್ನಡೇತರರು, ಮರಾಠಿ, ಗುಜರಾತಿ, ಹಿಂದಿ, ಸಿಂಧಿ ಇತರ ಭಾಷಿಕರು ಬಂದು ಇಲ್ಲಿ ಕನ್ನಡವನ್ನು ಕಲಿತಾ ಇದ್ದಾರೆ. ಇದು ಅಭಿಮಾನ ಪಡುವಂತಹ. ಹಾಗೆ ನೋಡಿದರೆ ನಮ್ಮ ರಾಜಕೀಯ ವಲಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ, ಗಡಿ ಸಮಸ್ಯೆ, ನೀರಿನ ಸಮಸ್ಯೆ, ಅದು ಇದು ಅಂತ. ಭಾಷೆಗಳ ನಡುವೆ ಒಂದು ಅನ್ಯೋನ್ಯ ಬಾದ, ಸರ್ವಭಾಷಾ ಮಯೀ ಶಾರದಾ ಅಂತ ಎಲ್ಲ ಭಾಷೆಗಳು ನಮಗೆ ಬೇಕು ಅನ್ನುವ ಹಾಗೆ ಒಂದು ಆತ್ಮೀಯವಾದಂತಹ ಒಂದು ವಾತಾವರಣ ಇದೆ. ಸಾಮಾನ್ಯವಾಗಿ ನಮ್ಮಲ್ಲಿ ವಿಶ್ವವಿದ್ಯಾಲಯಗಳಂತ ಹೇಳಿದರೆ ಅದು ಏನು ವಿದ್ವಾಂಸರ, ಏನು ಸಾಹಿತಿಗಳ ಕೇಂದ್ರವಾಗಿರುತ್ತೆ. ಇದು ಹಾಗಲ್ಲ, ನಮಗೆ ಎಲ್ಲರೂ ಬೇಕು ಎನ್ನುವಂಥದ್ದು. ಜಾತಿ, ಮತ, ಪಂಥ, ನಾವು ಕನ್ನಡದ ಕೆಲಸ ಎನ್ನುವಂಥದ್ದು. ಕನ್ನಡಕ್ಕೆ ಯಾವುದೇ ಜಾತಿ ಇಲ್ಲ, ಜಾತಿ ಮತ, ನೀ ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ ಎನ್ನುವಂತಹ ಕುವೆಂಪುರವರ ಒಂದು ಮಾತಿನಂತೆ ನಾವು ವಿಭಾಗ ಕೆಲಸವನ್ನು ಮಾಡ್ತಾ ಇದೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಮುಂಬೈ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿದ್ದೇನೆ. ಮುಂಬೈಯಲ್ಲಿ ಕನ್ನಡ ಅರಳುವುದಕ್ಕೆ ಒಂದು ವಿಶೇಷವಾದ ಕೊಡುಗೆಯನ್ನ ನೀಡಿದ್ದು ಈ ವಿಭಾಗ. ಸೊ ಈ ವಿಭಾಗದ ಮುಖ್ಯಸ್ಥರಾದ ಜಿ ಎನ್ ಉಪಾಧ್ಯಾಯರು.
ನಮಸ್ಕಾರ. ಎರಡು ಶತಮಾನಗಳ ಕೆಳಗೆ ಕನ್ನಡದ ಕವಿ ಡೆಂಗ ದೇವರಾಯ ನಾಯಕ ಒಂದು ಮಾತು ಹೇಳ್ತಾನೆ, ನರರ ಶ್ರೇಷ್ಠ ನಗರವಾಗಿ ಮೆರೆಯುತ್ತಿದ್ದ ಬಾಂಬೆ ಪುರದಿ ಅಂತ. ಆ ಮುಂಬೈ ತುಳು ಕನ್ನಡಿಗರ ಒಂದು ಸಾಂಸ್ಕೃತಿಕ ಇತಿಹಾಸಕ್ಕೆ ಸುಮಾರು ಎರಡು ಶತಮಾನಗಳ ಗಟ್ಟಿಯಾದಂತಹ ಒಂದು ಹಿನ್ನೆಲೆ ಇದೆ ಎನ್ನುವಂಥದ್ದು. ಸುಮಾರು ಇಪ್ಪತ್ತು ಲಕ್ಷ ತುಳು ಕನ್ನಡಿಗರಿಗೂ ಇವತ್ತಿಗೂ ಮುಂಬೈಯಲ್ಲಿ ಕನ್ನಡದ ಅಸ್ಮಿತೆಯನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ಹದಿನೆಂಟುನೂರ ಐವತ್ತೇಳರಲ್ಲಿ ಏಕಕಾಲಕ್ಕೆ ಭಾರತದಲ್ಲಿ ಮೂರು ವಿಶ್ವವಿದ್ಯಾಲಯಗಳು ಸ್ಥಾಪನೆಯಾದವು ಎನ್ನುವಂಥದ್ದು. ಒಂದು ಕಲ್ಕತ್ತಾ ವಿಶ್ವವಿದ್ಯಾಲಯ, ಎರಡು ಮುಂಬೈ ವಿಶ್ವವಿದ್ಯಾಲಯ, ಮೂರು ಮದ್ರಾಸ್ ವಿಶ್ವವಿದ್ಯಾಲಯ. ಹಾಗಾಗಿ ಮುಂಬೈ ವಿಶ್ವವಿದ್ಯಾಲಯ ನಮ್ಮ ದೇಶದ ಮೊದಲ ಮೂರು ವಿಶ್ವವಿದ್ಯಾಲಯಗಳಲ್ಲಿ ಒಂದು ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತದೆ. ಮುಂಬೈ ವಿಶ್ವವಿದ್ಯಾಲಯ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದೆ. ಇತ್ತೀಚೆಗೆ ನ್ಯಾಕ್ ಮೌಲ್ಯಮಾಪನದಲ್ಲಿ ಇಡೀ ಮಹಾರಾಷ್ಟ್ರದಲ್ಲಿ ಎ ಪ್ಲಸ್ ಪ್ಲಸ್ ಪಡೆದಂತಹ ಏಕೈಕ ವಿಶ್ವವಿದ್ಯಾಲಯ ಎನ್ನುವಂಥ ಹಿರಿಮೆಗೆ ಪಾತ್ರವಾದಂತಹ ಒಂದು ದೇಶದ ಹಳೆಯ ಮೊದಲ ವಿಶ್ವವಿದ್ಯಾಲಯ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ.
ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಸಾವಿರದ ಒಂಬೈನೂರ ಎರಡರಲ್ಲಿಯೇ ಕನ್ನಡ ಎಂ ಎಗೆ ಅವಕಾಶ ಇತ್ತು. ಆ ಬಳಿಕ ಆ ಕಾಲೇಜುಗಳಲ್ಲಿ ಅರವತ್ತರ ದಶಕದಲ್ಲಿ ಕನ್ನಡ ಎಂ ಎ ಅಧ್ಯಯನಕ್ಕೆ ಅವಕಾಶ ಸಿಕ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಎಂಬತ್ತರ ಸಾಲಿನಲ್ಲಿ ವಿಭಾಗ ಪ್ರತ್ಯೇಕವಾಗಿ ಒಂದು ಇಂಡಿಪೆಂಡೆಂಟ್ ಬಾಡಿಯಾಗಿ ವಿಶ್ವವಿದ್ಯಾಲಯದ ಅನುದಾನದ ಅಡಿಯಲ್ಲಿ ಸ್ಥಾಪನೆಯಾಗಿ ಕಳೆದ ನಲವತ್ತಾರು ವರ್ಷಗಳಿಂದ ಈ ಮುಂಬೈ ಭಾಗದಲ್ಲಿ ಸ್ಥಳೀಯ ಉಪನಗರಗಳಲ್ಲಿ ಸಹ ಕನ್ನಡ ವಿಭಾಗ ಕನ್ನಡದ ಪ್ರಸಾರ ಪ್ರಚಾರದಲ್ಲಿ ನಿರತವಾಗಿದೆ. ಈ ಹೊತ್ತು ನನಗೆ ಬೇಂದ್ರೆ ಅವರು ನೆನಪಾಗ್ತಾರೆ. ಬೇಂದ್ರೆಯವರಿಗೂ ಮುಂಬೈಗೂ ಒಂದು ಹತ್ತಿರದ ಸಂಬಂಧ ಇತ್ತು ಎನ್ನುವಂಥದ್ದು. ಅವರು ಒಂದು ಕಡೆ ಹೇಳ್ತಾರೆ, ಕನ್ನಡವು ಕನ್ನಡವ ಕನ್ನಡಿಸುತ್ತಿರಬೇಕು ಎನ್ನುವ ಮಾತು. ಈ ಹಿನ್ನೆಲೆಯಲ್ಲಿ ಕನ್ನಡ ವಿಭಾಗ ಕೆಲಸ ಮಾಡ್ತಾ ಇದೆ. ನಮ್ಮ ವಿಭಾಗವನ್ನು ಉದ್ಘಾಟಿಸಿದವರು ನಾಡಿನ ಹೆಸರಾಂತ ಸಾಹಿತಿ ಶಿವರಾಮ್ ಕಾರಂತರು. ಕನ್ನಡ ವಿಭಾಗ ಬರೇ ಪಾಠ ಪ್ರವಚನಕ್ಕೆ, ಈಗಾಗಲೇ ಮಂಜುನಾಥ್ ಕಾಮತ್ ಅವರು ಹೇಳಿದರು, ಕನ್ನಡ ವಿಭಾಗ ಬರೇ ಪಾಠ ಪ್ರವಚನಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ವಿಭಾಗ ಅಲ್ಲ. ಕನ್ನಡದ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ವಿಭಾಗ ಕಳೆದ ನಾಲ್ಕೂವರೆ ದಶಕಗಳಿಂದ ಯಥಾಸಾಧ್ಯ, ನಮಗೂ ಕೆಲವು ಮಿತಿಗಳಿವೆ, ಹೊರನಾಡಲ್ಲಿ ಇದ್ದೇವೆ ನಾವು, ಆದ್ರೂ ಕನ್ನಡದ ನಾನಾ ನೆಲೆಗಳಲ್ಲಿ ಒಂದು ರೀತಿಯಲ್ಲಿ ಬಹುತ್ವದ ನೆಲೆಯಲ್ಲಿ ಎಲ್ಲರನ್ನ ಒಳಗೊಳ್ಳುವ ಒಂದು ಸಂಸ್ಥೆಯಾಗಿ ಕನ್ನಡ ವಿಭಾಗ ಬೆಳೆದಿದೆ. ಮುಂಬೈಯಲ್ಲಿ ಒಂದು ವೈಶಿಷ್ಟ್ಯ ಅಂತ ಹೇಳಿದ್ರೆ ನೂರ ಐವತ್ತಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇವೆ. ಬಹುಶಃ ಈ ಒಂದು ಅನನ್ಯತೆಯನ್ನು ನಾವು ಮದ್ರಾಸಲ್ಲಾಗಲಿ, ಇವತ್ತು ಚೆನ್ನೈ ಅಂತ ಕರಿತೇವೆ ಅಲ್ಲಾಗಲಿ, ಹೈದರಾಬಾದ್ನಲ್ಲಾಗಲಿ, ದೆಹಲಿಯಲ್ಲಾಗಲಿ ಕಾಣೋದಿಲ್ಲ. ವಲಸೆ ಬಂದಂತಹ ತುಳು ಕನ್ನಡಿಗರು ಅದ್ಭುತವಾದಂತಹ ಒಂದು ಸಾಧನೆಯನ್ನು ವಿವಿಧ ಕ್ಷೇತ್ರಗಳಲ್ಲಿ ಮಾಡಿರುವುದು ನಿಜವಾಗಿ ಅಭಿಮಾನ ಪಡುವ ಸಂಗತಿ. ಎಂಬತ್ತು ಶೇಕಡ ಹೋಟೆಲ್ಗಳು ತುಳು ಕನ್ನಡಿಗರದು ಅಂತ ಹೇಳಿಕ್ಕೆ ನನಗೆ ಬಹಳ ಅಭಿಮಾನ ಆಗುತ್ತೆ. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ರಾತ್ರಿ ಶಾಲೆಗಳಲ್ಲಿ ಓದಿ ಹಗಲು ಕೆಲಸ ಮಾಡಿ ರಾತ್ರಿ ಅಧ್ಯಯನ ಮಾಡಿ ದೊಡ್ಡ ದೊಡ್ಡ ಉದ್ಯಮಿಗಳಾಗಿ ಇವತ್ತು ಜಗತ್ತಿನಾದ್ಯಂತ ಹೆಸರು ಮಾಡಿರುವಂತಹ ಮುಂಬೈ ಕನ್ನಡಿಗರ ಸಾಹಸ ಸಾಧನೆಗೆ ಒಂದು ಸಾಟಿ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಮುಂಬೈಯಲ್ಲಿರುವ ಎಂಬತ್ತು ಶೇಕಡ ಹೋಟೆಲ್ಗಳಲ್ವ ಸರ್?
ಕನ್ನಡ ವಿಭಾಗ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಸ್ಥಾಪನೆಯಾಯಿತು. ಅದು ಮೂಲತಃ ಒಂದು ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಇದರ ಅಭಿವೃದ್ಧಿಗೆ. ಹಾಗಂತ ವಿಭಾಗ ದ್ವೀಪವಾಗಿ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂಥದ್ದು. ಇಲ್ಲಿ ಎಲ್ಲ ಕನ್ನಡ ಸಂಘ ಸಂಸ್ಥೆಗಳೊಂದಿಗೆ ಅತ್ಯಂತ ಸಕ್ರಿಯವಾಗಿ ನಮ್ಮಲ್ಲಿ ಮುಂಬೈ ವಿಶ್ವವಿದ್ಯಾಲಯದಲ್ಲಿ ಒಂಬತ್ತು ದತ್ತಿ ಉಪನ್ಯಾಸಗಳಿವೆ. ಅದು ಕಾರಂತರ ಹೆಸರಿನಲ್ಲಿರಬಹುದು, ಕುವೆಂಪುರವರ ಹೆಸರಿನಲ್ಲಿರಬಹುದು, ಕುಮಾರವ್ಯಾಸನ ಕುಮಾರವ್ಯಾಸನ ಹೆಸರಿನಲ್ಲಿ, ಹೀಗೆ ಏನು ಮಹನೀಯರ ಹೆಸರಿನಲ್ಲಿ ಅತಿ ಹೆಚ್ಚು ದತ್ತಿನಿಧಿಗಳನ್ನು ಹೊಂದಿರುವಂತಹ ಒಂದು ವಿಭಾಗ. ನಮ್ಮಲ್ಲಿ ಹಾಗೆ ನೋಡಿದರೆ ನಮ್ಮದು ಗುಬ್ಬಚ್ಚಿ ಗೂಡಿದ್ದ ಹಾಗೆ.
ಸುಮಾರು ಅರವತ್ನಾಲ್ಕು ವಿಭಾಗಗಳಿವೆ. ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ಅರ್ಥ ಅರ್ಥಶಾಸ್ತ್ರ ವಿಭಾಗ ಇದ್ದಿರ್ಬೋದು, ಇಂಗ್ಲಿಷ್ ವಿಭಾಗ ಇದ್ದಿರ್ಬೋದು, ಜರ್ಮನ್ ವಿಭಾಗ ಇರ್ಬೋದು, ಇವುಗಳಿಗೆ ಸರಿದೊರೆಯಾಗಿ ಕನ್ನಡ ವಿಭಾಗ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗದ ಸಾಧನೆಯನ್ನು ಗಮನಿಸಿ ನಮಗೆ ಎ ಗ್ರೇಡನ್ನು, ವಿಭಾಗಕ್ಕೆ ಎ ಗ್ರೇಡನ್ನು ಕೊಟ್ಟಿದೆ. ಇದು ಮೊದಲ ಬಾರಿಗೆ ನಮಗೆ ಸಿಕ್ಕಂತಹ ಒಂದು ಗೌರವ. ಇದು ಮುಂಬೈ ಕನ್ನಡಿಗರ ಒಂದು ಸಹಕಾರದಿಂದ ಸಾಧ್ಯ ಆಗಿದೆ ಅನ್ನುವಂಥ. ನಮ್ಮಲ್ಲಿ ಐದು ಕೋರ್ಸುಗಳು, M A, M Phil, P H D, certificate, diploma ಅಂತ. ನಾನಾ ಒಂದು ಸ್ನಾತಕೋತ್ತರ, ಆನಂತರ ಕನ್ನಡ ಬಾರದವರಿಗೆ ಕನ್ನಡ ಕಲಿಸುವಂತಹ ಒಂದು ವಿಶೇಷವಾದಂತಹ ಒಂದು ಇದಿದೆ. ಆಶ್ಚರ್ಯ ಅಂತ ಹೇಳಿದರೆ ದೊಡ್ಡ ಪ್ರಮಾಣದಲ್ಲಿ ಕನ್ನಡೇತರರು, ಮರಾಠಿ, ಗುಜರಾತಿ, ಹಿಂದಿ, ಸಿಂಧಿ ಇತರ ಭಾಷಿಕರು ಬಂದು ಇಲ್ಲಿ ಕನ್ನಡವನ್ನು ಕಲಿತಾ ಇದ್ದಾರೆ. ಇದು ಅಭಿಮಾನ ಪಡುವಂತಹ. ಹಾಗೆ ನೋಡಿದರೆ ನಮ್ಮ ರಾಜಕೀಯ ವಲಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ, ಗಡಿ ಸಮಸ್ಯೆ, ನೀರಿನ ಸಮಸ್ಯೆ, ಅದು ಇದು ಅಂತ. ಭಾಷೆಗಳ ನಡುವೆ ಒಂದು ಅನ್ಯೋನ್ಯ ಭಾದ, ಸರ್ವಭಾಷಾ ಮಯೀ ಶಾರದಾ ಅಂತ, ಎಲ್ಲ ಭಾಷೆಗಳು ನಮಗೆ ಬೇಕು ಅನ್ನುವ ಹಾಗೆ ಒಂದು ಆತ್ಮೀಯವಾದಂತಹ ಒಂದು ವಾತಾವರಣ ಇದೆ. ಮರಾಠಿಯವರು ಕನ್ನಡ ವಿಭಾಗವನ್ನು ಸಂಪರ್ಕಿಸಿ ಕನ್ನಡವನ್ನು ಅಲ್ಲಿ ಕಲೀಲಿಕ್ಕೆ ಬಂದಂತಹ ವಿದ್ಯಾರ್ಥಿಗಳನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಶಿವರಾಮ್ ಕಾರಂತರನ್ನ ಮೂಲದಲ್ಲಿ ಓದಬೇಕು, ಗಿರೀಶ್ ಕಾರ್ನಾಡ್ರು ಏನು ಬರೆದಿದ್ದಾರಲ್ಲ ಅದ್ರ ಒರಿಜಿನಲ್ ಟೆಕ್ಸ್ಟ್ ಓದಬೇಕು ಅಂತ, ಅನುವಾದ ಬೇಡ. ಈ ಥರದ ಒಂದು ಪ್ರವೃತ್ತಿ ಅವರಲ್ಲಿದೆ. ಅಷ್ಟರ ಮಟ್ಟಿಗಿನ ಒಂದು ಆಸಕ್ತಿ ಇದೆ. ಯಾಕಂದರೆ ಕನ್ನಡಕ್ಕೆ ಹಿಂದಿಯನ್ನು ಬಿಟ್ಟರೆ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಯನ್ನು, ನಾನು ಹೆಚ್ಚು ಅಂತ ಹೇಳ್ತಾ ಇಲ್ಲ, ಹಿಂದಿಯನ್ನು ಬಿಟ್ಟ ನಂತರ ಅತ್ಯಂತ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ಕುವೆಂಪು ಆಗಿರ್ಬೋದು, ಬೇಂದ್ರೆ, ಕಾರಂತ, ಮಾಸ್ತಿ, ಗೋಕಾಕ್. ಹೀಗಾಗಿ ಅವರಿಗೆ ಆಶ್ಚರ್ಯ, ಕನ್ನಡದಲ್ಲಿ ಏನಿದೆ, ಇಷ್ಟು ಜ್ಞಾನಪೀಠ ಯಾಕೆ ಸಿಕ್ಕಿದೆ? ಯಾಕಂದ್ರೆ ಮರಾಠಿಗೆ ಸಿಕ್ಕಿದ್ದು ನಾಲ್ಕು ಮಾತ್ರ, ಇತರ ಭಾಷೆಗೆ ಗುಜರಾತಿಗೆ ಸಿಕ್ಕಿದ್ದು ಸ್ವಲ್ಪ ಸ್ವಲ್ಪ ಕನ್ನಡದ ಬಹಳ ಅರ್ಧದಷ್ಟು ಮಾತ್ರ ಸಿಕ್ಕಿವೆ. ಹಾಗಿರುವ ಅವರಿಗೆ ಕುತೂಹಲ ಇದೆ ಅನ್ನುವಂಥದ್ದು. ಇನ್ನೊಂದು, ಅನೇಕ ಸಂದರ್ಭಗಳಲ್ಲಿ ವಿಭಾಗ ಒಂದು ರೀತಿಯಲ್ಲಿ ಸಾಹಿತ್ಯಿಕ ಚಟುವಟಿಕೆಯಲ್ಲಿಯೂ ಸಹ ಮುಂಚೂಣಿಯಲ್ಲಿದೆ. ನಮಗೆ ಅನೇಕ ಸಂಘ ಸಂಸ್ಥೆಗಳ ಸಹಕಾರ ಸಿಕ್ಕಿರೋದ್ರಿಂದ ನಾನಾ ನೆಲೆಗಳಲ್ಲಿ ಕನ್ನಡ ವಿಭಾಗವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗಿದೆ. ನಾನು ಹೇಳಿದ್ನಲ್ಲ, ಉಪನಗರಗಳಲ್ಲಿ ಬರೇ ಕಲಿನಾ ಕ್ಯಾಂಪಸ್ಸಿಗೆ ಸಾಮಾನ್ಯವಾಗಿ ನಮ್ಮಲ್ಲಿ ವಿಶ್ವವಿದ್ಯಾಲಯಗಳಂತ ಹೇಳಿದರೆ ಅದು ಏನು ವಿದ್ವಾಂಸರ ಏನು ಸಾಹಿತಿಗಳ ಕೇಂದ್ರವಾಗಿರುತ್ತೆ. ಇದು ಹಾಗಲ್ಲ, ನಮಗೆ ಎಲ್ಲರೂ ಬೇಕು ಎನ್ನುವಂಥದ್ದು. ಜಾತಿ ಮತ ಪಂಥ, ನಾವು ಕನ್ನಡದ ಕೆಲಸ ಎನ್ನುವಂಥದ್ದು. ಕನ್ನಡಕ್ಕೆ ಯಾವುದೇ ಜಾತಿ ಇಲ್ಲ, ಜಾತಿ ಮತ, ನೀ ನೀ ಮೆಟ್ಟುವ ನೆಲ ಅದೇ ಕರ್ನಾಟಕ ಎನ್ನುವಂತಹ ಕುವೆಂಪುರವರ ಒಂದು ಮಾತಿನಂತೆ ನಾವು ವಿಭಾಗ ಕೆಲಸವನ್ನು ಮಾಡ್ತಾ ಇದೆ. ನಮ್ಮಲ್ಲಿ ಇನ್ನೊಂದು ವೈಶಿಷ್ಟ್ಯ ಅಂತ ಹೇಳಿದ್ರೆ ಕನ್ನಡ ವಿಭಾಗ ಇಡೀ ವಿಶ್ವವಿದ್ಯಾಲಯದಲ್ಲಿಯೇ ಅತ್ಯಂತ ಹೆಚ್ಚು ಕೃತಿಗಳನ್ನು ತಂದಿದೆ ಅನ್ನುವಂಥ. ಕನ್ನಡ ವಿಭಾಗ ನೂರ ಆರು ಕೃತಿಗಳನ್ನು ಈವರೆಗೆ ತಂದಿದೆ ಅನ್ನುವಂಥದ್ದು, ನೂರ ಆರು ಕೃತಿಗಳನ್ನು.
ಒಟ್ಟು ನೂರ ಆರು.
ಈಗ ಕರ್ನಾಟಕದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಪ್ರಕಟಣೆ ಇದೆ. ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅವೆಲ್ಲವೂ ಪ್ರಸಾರಾಂಗದ ಪ್ರಕಟಣೆಗಳು, ವಿಭಾಗದ ಪ್ರಕಟಣೆಗಳಿಲ್ಲ.
ಹಾ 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 ಹಾ
ಪ್ರಸಾರಾಂಗ ಅಂದ ತಕ್ಷಣ ಅದಕ್ಕೊಂದಷ್ಟು ಹಣಕಾಸು ಇರುತ್ತೆ, ಅಲ್ಲಿ ಒಬ್ಬರು ಅಧಿಕಾರಿ ಇರ್ತಾರೆ, ನಿರ್ದೇಶಕರು ಇರ್ತಾರೆ, ಅವ್ರಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆ ಇರ್ತದೆ. ನಮ್ಮಲ್ಲಿ ಹಾಗಲ್ಲ ಎನ್ನುವಂಥದ್ದು. ನಮ್ಮಲ್ಲಿ ಏನಿದ್ರು ಪ್ರಾಧ್ಯಾಪಕರೇ ಈ ಕೆಲಸಗಳನ್ನು ಮಾಡಬೇಕು. ನಮ್ಮದೇ ಆದಂತಹ ಲೈಬ್ರರಿ ಇದೆ, ಸುಮಾರು ನಮ್ಮದೇ ಹದಿನೈದು ಸಾವಿರ ಪ್ರತ್ಯೇಕ ಪುಸ್ತಕಗಳಿವೆ. ದೊಡ್ಡ ಲೈಬ್ರರಿಯಲ್ಲಿ ಪ್ರಾಚೀನ ಕೃತಿಗಳನ್ನು ನಾವು ಕಾಯ್ದಿಟ್ಟಿದ್ದೇವೆ. ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಮೈಕ್ರೋಫಿಲ್ಮ್ ಮಾಡಿ ಇಟ್ಟಿದ್ದೇವೆ. ಎಲ್ಲೂ ಸಿಗದಂತಹ, ಜಗತ್ತಿನಲ್ಲಿ ಎಲ್ಲೂ ಸಿಗದಂತಹ ಕೆಲವು ಅಪೂರ್ವ ಪುಸ್ತಕಗಳನ್ನು ನಮ್ಮ ವಿಶ್ವವಿದ್ಯಾಲಯ ಮೈಕ್ರೋ ಕನ್ನಡ ಪುಸ್ತಕಗಳನ್ನು ಮೈಕ್ರೋಫಿಲ್ಮ್ ಮಾಡಿ ಇಟ್ಟಿರುವುದು ಮುಂದಿನ ತಲೆಮಾರಿಗೆ ಐದುನೂರು ವರ್ಷಗಳವರೆಗೆ ರೇರ್ ಅಂತ ನಾವೇನು ಹೇಳ್ತಿಲ್ಲ ಕಲೆಕ್ಷನ್, ಅವುಗಳನ್ನು ಮೈಕ್ರೋಫಿಲ್ಮ್ ಮಾಡಿ ಇಡುವುದಕ್ಕೆ ನಮಗೆ ಸಾಧ್ಯವಾಗಿದೆ. ವಿಭಾಗದ ಪ್ರಕಟಣೆಗೆ ಮೂರು ಬಾರಿ ಸಾಹಿತ್ಯ ಅಕಾಡೆಮಿಯ ಬಹುಮಾನ ಸಿಕ್ಕಿದೆ. ಇದು ಸಾಮಾನ್ಯದ ಮಾತಲ್ಲ ಎನ್ನುವಂಥದ್ದು. ನಾಡಿನ ಹಿರಿಯ ವಿದ್ವಾಂಸರು ಕಲಬುರಗಿಯವರಾಗಿರ್ಬೋದು, ಹಂಪನ ಆಗಿರ್ಬೋದು, ಯಾರು ಬರಲಿಲ್ಲ ಹೇಳಿ, ಗಿರೀಶ್ ಕಾರ್ನಾಡ್, ಅನಂತಮೂರ್ತಿ, ನೀವು ಯಾರನ್ನೂ ಕೇಳೋ ಹಾಗಿಲ್ಲ. ಕನ್ನಡ ವಿಭಾಗಕ್ಕೆ ಜಿ ಎಸ್ ಶಿವರುದ್ರಪ್ಪ, ಎಲ್ಲರೂ ಕನ್ನಡ ವಿಭಾಗಕ್ಕೆ ಬಂದವರು. ವಿಭಾಗ ನನ್ನದು ಎನ್ನುವಂಥದ್ದು, ಅದು ಮುಂಬೈ ಕನ್ನಡಿಗರು ಇರಬಹುದು. ವಿಭಾಗ ವಿಭಾಗ ಎನ್ನುವಂತಹದ್ದು ಒಂದು ಮನೆ ಇದ್ದ ಹಾಗೆ, ಒಂದು ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳಿಬೇಕು. ಒಂದು ನಮ್ಮಲ್ಲಿ ಅನೇಕ ಸಂದರ್ಭಗಳಲ್ಲಿ ಅದು ಏನು ಒಂದು ವಿಶ್ವವಿದ್ಯಾಲಯದ ವಲಯ ಅಂದರೆ ತೀರಾ ಅಕಾಡೆಮಿಕ್ ಅದು ಅದಲ್ಲ ಎನ್ನುವಂಥದ್ದು. ಎಲ್ಲರೂ ವಿಶ್ವವಿದ್ಯಾಲಯದ ಒಳಗೆ ಬರಬೇಕು. ಕನ್ನಡ ಅಂದ ತಕ್ಷಣ ಕಿವಿ ನೀರು ಬಿಡುತ್ತೆ. ನೀವು ಎಲ್ಲಾದರೂ ಇಲ್ಲಿ ಹೊರಗೆ ಹೋದರೆ ಸ್ವಲ್ಪ ತುಳು ಬಂದರೆ, ತುಳುವಿಗೆ ವಿಶೇಷ ಮುಂಬೈಯಲ್ಲಿ ಆದ್ಯತೆ. ನೀವು ಯಾವುದಾದ್ರೂ ಹೋಟೆಲಿಗೆ ಹೋಗಿ ಅಲ್ಲಿ ಮಾತಾಡಿದರೆ ಎಂಚ ಉಲ್ಲೇರ್ ಅಂತ ಹೇಳಿದರೆ ನಿಮಗೆ ಸಾಂಬಾರ್, ಇಡ್ಲಿ ನಾಷ್ಟ ಮಾಡಿ ಇಡ್ಲಿ ಚಟ್ನಿ ಏನು ಮಾಡೋದು, ಚಟ್ನಿ ಫ್ರೀ ಸಿಗುತ್ತೆ ಎಕ್ಸ್ಟ್ರಾ. ಈ ಥರದ್ದು ಅಂದರೆ ಊರ್ದಾರ ಅಂತ ಬಹಳ ಅಭಿಮಾನ ಇದೆ ಅಂತ. ಇದು ಬಹಳ ದೊಡ್ಡದು. ಈ ಒಂದು ವಿಶೇಷತೆ ನಾನೆಲ್ಲೂ ಬೇರೆ ಎಲ್ಲೂ ಕಂಡಿಲ್ಲ ಎನ್ನುವಂಥದ್ದು. ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿ ಸಾಹಿತ್ಯ ಕೇಂದ್ರವಾಗಿದೆ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಭಾಷಾವಾರು ಪ್ರಾಂತಗಳು ರಚನೆ ಆದವು. ಅರವತ್ತೆಂಟು ವರ್ಷಗಳಿಂದ ಹೊರನಾಡಾದ ಮುಂಬೈ ಇವತ್ತಿಗೂ ಕನ್ನಡಿಗರ ಭದ್ರಕೋಟೆಯಾಗಿದೆ. ಯೋಚನೆ ಮಾಡಿಕೊಳ್ಳಿ ಅನ್ನುವಂಥದ್ದು. ಇಲ್ಲಿ ಪ್ರಕಾಶ್ ಭಂಡಾರಿ ಅಂತ ಅವರು ಹಿರಿಯ ಪೊಲೀಸ್ ಅಧಿಕಾರಿ, ಚಿಣ್ಣರಬಿಂಬ ಎನ್ನುವಂತಹ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಇವತ್ತು ಏಳು ಸಾವಿರ ಮಕ್ಕಳಿಗೆ ಒಂದು ಕನ್ನಡದ ದೀಕ್ಷೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಒಂದು ಬಾಲ ವಿಕಾಸ ಅಕಾಡೆಮಿ, ಒಂದು ವಿಶ್ವವಿದ್ಯಾಲಯ ಮಾಡುವಂತಹ ಒಂದು ಅದ್ಭುತವಾದಂತಹ ಕೆಲಸವನ್ನ ಚಿಣ್ಣರಬಿಂಬ ಮಾಡಿದೆ ಅಂತ ಹೇಳಲಿಕ್ಕೆ ವಿಶ್ವವಿದ್ಯಾಲಯ ಅದಕ್ಕೆ ಕೈ ಜೋಡಿಸ್ತಾ ಇದೆ ಅನ್ನುವಂಥದ್ದು. ಯಾರನ್ನೇ ಕೇಳಿ, ನಮಗೆ ಎಲ್ಲರೂ ಬೇಕು, ಇವನಾರವ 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 ಎನ್ನದೆ ನಾವೆಲ್ಲರನ್ನ ಒಂದು ರೀತಿಯಲ್ಲಿ ಆತ್ಮೀಯ ವಲಯಕ್ಕೆ ತಗೊಂಡೋದ್ರಿಂದ ಕನ್ನಡ ವಿಭಾಗಕ್ಕೆ ಮುಂದಿನ ಮುಂಬೈಯಲ್ಲಿ ಕನ್ನಡಕ್ಕೆ ಮುಂದಿನ ಐವತ್ತು ವರ್ಷಗಳಲ್ಲಿ ನನಗೆ ಯಾವುದೇ ಭಯ ಕಾಣೋದಿಲ್ಲ ಅನ್ನೋದು. ಕರ್ನಾಟಕದಲ್ಲಿ ಕನ್ನಡಕ್ಕೆ ಹಿನ್ನಡೆ ಆಗ್ಬೋದು. ಇವತ್ತಿಗೂ ನನ್ನ ವಿದ್ಯಾರ್ಥಿ ಮಿತ್ರರಿದ್ದಾರೆ. ಇಲ್ಲಿಯ ಮಹಾನಗರ ಪಾಲಿಕೆಯಲ್ಲಿ ಎರಡು ಸಾವಿರ ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಓದ್ತಾರೆ.
ಹ್ಮ್ ಹ್ಮ್
ನೂರಾರು ಕನ್ನಡ ಶಾಲೆಗಳು ಇವತ್ತಿಗೂ ಮುಂಬೈಯಲ್ಲಿವೆ. ಕೆ ಜಿಯಿಂದ ಪಿ ಜಿಯವರೆಗೆ ವಿಶ್ವವಿದ್ಯಾಲಯದಲ್ಲಿ ಮುಂಬೈಯಲ್ಲಿ ಕನ್ನಡ ಅಧ್ಯಯನಕ್ಕೆ ಮಾಧ್ಯಮವಾಗಿ ಯೋಚನೆ ಮಾಡಿಕೊಳ್ಳಿ, ಕನ್ನಡ ಮಾಧ್ಯಮವಾಗಿ ಓದಲಿಕ್ಕೆ ಅವಕಾಶ ಇದೆ. ಇಲ್ಲಿಯ ಬಂಟರ ಸಂಘ ಮಾಡಿರುವಂತಹ ಒಂದು ಸಾಧನೆ ನೋಡಿದರೆ ಆಶ್ಚರ್ಯ ಆಗುತ್ತೆ. ಅವ್ರದ್ದೇ ಆದಂತಹ ಕಾಲೇಜನ್ನು ತೆರೆದಿದ್ದಾರೆ, ಹೌದಾ? ಇಲ್ಲವರೇ ಬಿಲ್ಲವರಾಗಿರ್ಬೋದು, ಮೊಗವೀರರಾಗಿರ್ಬೋದು, ಮೈಸೂರು ಅಸೋಸಿಯೇಷನ್, ವೃತ್ತಿಪರ ಕಾಲೇಜುಗಳು, ಒಂದೊಂದು ಸಂಘ ಸಂಸ್ಥೆಗಳು ಮಾಡಿರುವ ಕೆಲಸ ನೋಡಿದರೆ ಅಚ್ಚರಿ ಪಡುವಂಥ, ಆಶ್ಚರ್ಯ ಪಡುವಂಥದ್ದು. ಕಳೆದ ನೂರೈವತ್ತು ವರ್ಷಗಳಿಂದ ಇಲ್ಲಿಯ ಮುಂಬೈಯ ಸಾಹಿತಿಗಳು ಅದ್ಭುತವಾದ ಒಂದು ಕೆಲಸವನ್ನು ಮಾಡಿದ್ದಾರೆ. ಕನ್ನಡಕ್ಕೆ ಮೊತ್ತ ಮೊದಲ ಬಾರಿಗೆ ಒಂದು ಸಾಮಾಜಿಕ ನಾಟಕವನ್ನು ಕೊಟ್ಟವರು ಕರ್ಕಿ ವೆಂಕಟರಮಣ ಶಾಸ್ತ್ರಿಗಳು. ನಿಮ್ಗೆ ಗೊತ್ತಿರಬೇಕು, ನಾವು ಅಭಿಮಾನ ಪಡಬೇಕು, ಯೋಚನೆ ಮಾಡಿಕೊಳ್ಳಿ. ಮೊತ್ತ ಮೊದಲ ಬಾರಿಗೆ ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಇಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಂಥ, ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಇದ್ದಂತಹ ಚುರುಮರಿ ಶೇಷಗಿರಿರಾಯರು ಶಾಕುಂತಲ ನಾಟಕವನ್ನು, ಕಾಳಿದಾಸನ ನಾಟಕವನ್ನು ಮೊತ್ತ ಮೊದಲ ಬಾರಿಗೆ ಅನುವಾದವನ್ನು ಮಾಡ್ತಾರೆ. ಹಟ್ಟಿಯಂಗಡಿ ನಾರಾಯಣರಾಯರು, ಹಟ್ಟಿಯಂಗಡಿ ಗೊತ್ತಿರ್ಬೋದು, ಹಾಲಾಡಿಯ ಸಮೀಪದಲ್ಲಿದೆ. ಅವರು ಇಲ್ಲಿಯ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಮೊತ್ತ ಮೊದಲ ಬಾರಿಗೆ ಆಂಗ್ಲ ಕವಿತಾವಳಿ ಅಂತ ಒಂದು ಪುಸ್ತಕವನ್ನು ಅನುವಾದ ಮಾಡ್ತಾರೆ. ಇದು ಮೊದಲ ಅನುವಾದಿತ ಕೃತಿ. ಅನಂತರ ಬಿ ಎಂ ಶ್ರೀ ಅವರು ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಮಾಡಿದರು. ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಕನ್ನಡ ಕಾವ್ಯಾನುವಾದಕ್ಕೆ ನಾಂದಿಯನ್ನು ಹಾಡಿದಂತಹ ಒಂದು ಕಾರಣ ಪುರುಷ ಮುಂಬೈ ಕನ್ನಡಿಗ. ಅನೇಕರಿಗೆ ಗೊತ್ತಿಲ್ಲ. ಮುಂಬೈ ಕನ್ನಡಿಗರ ಇತಿಹಾಸವನ್ನು ನೋಡಿದಾಗ ಒಂದು ದೊಡ್ಡ ಮುಂಬೈ ಕನ್ನಡ ಸಾಹಿತ್ಯ ಚರಿತ್ರೆ ಎರಡು ಸಂಪುಟಗಳನ್ನು, ಬೃಹತ್ ಸಂಪುಟಗಳನ್ನು ನಮಗೆ ತರಲಿ ಸಾಧ್ಯ ಆಗಿದೆ. ಕನ್ನಡ ಸಾಹಿತ್ಯ ಚರಿತ್ರೆ ಇದು ಮುಂಬೈ ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಅಂದ್ರೆ ವಲಸೆ ಬಂದಂತಹ ಕನ್ನಡಿಗರು ಕಳೆದು ಹೋಗಿಲ್ಲ ಏನೋ. ಅನೇಕರು ಹಣ ಮಾಡೋದು ಅದು ಮಾಡೋದು ಇಷ್ಟೇ ಅಲ್ಲ, ನಾವು ಗುರುತಿಸ್ಕೊಳ್ಬೇಕು, ನಮ್ಮ ಐಡೆಂಟಿಟಿಯನ್ನು ಉಳಿಸ್ಕೊಳ್ಬೇಕು. ಇದು ಬಹಳ ದೊಡ್ಡ ಕನ್ನಡಿಗರ ಸಾಧನೆ. ಇದು ತುಳು ಕನ್ನಡಿಗರ ಒಂದು ಇದು ಅಂತ ಕಾಣುತ್ತೆ, ನಾನು ಸ್ವಾಭಿಮಾನದ ಪ್ರತೀಕವೂ ಹೌದು. ಹಾಗಾಗಿ ಇದನ್ನೆಲ್ಲವನ್ನು ದಾಖಲಿಸುವ ಕೆಲಸವನ್ನು ವಿಭಾಗ ಸತತವಾಗಿ ಮಾಡ್ತಾ ಬಂದಿದೆ. ಇಲ್ಲಿಯ ಕನ್ನಡಿಗರ ಸಾಧನೆಗಳನ್ನು, ಅದು ಮೊಗವೀರರ ಇತಿಹಾಸ ಆಗಿರಬಹುದು, ನಮ್ಮಲ್ಲಿ ಪಿ ಎಚ್ ಡಿ ಮಾಡಿದೆ ದೊಡ್ಡ ಪ್ರಮಾಣದಲ್ಲಿ. ಇವತ್ತಿಗೂ ಪಿ ಎಚ್ ಡಿ ವಿದ್ಯಾರ್ಥಿಗಳಿದ್ದಾರೆ. ಸಾಮಾನ್ಯವಾಗಿ ಪಿ ಎಚ್ ಡಿ ವಿದ್ಯಾರ್ಥಿಗಳಾದರೆ ಅಂದರೆ ನಮ್ಮಲ್ಲಿ ಇಪ್ಪತ್ತೊಂದರಿಂದ ಇಪ್ಪತ್ತೈದು ವರ್ಷ, ನಮಗೆ ಎಪ್ ನಮಗೆ ಯಾವುದೇ ವಯಸ್ಸಿನ ಮಿತಿ ಇಲ್ಲ. ದೊಡ್ಡ ಪ್ರಮಾಣದಲ್ಲಿ ಇವತ್ತಿಗೂ ಐವತ್ತು ಅರವತ್ತು ವಿದ್ಯಾರ್ಥಿಗಳು ವಿವಿಧ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡ್ತಾರೆ. ಅದರಿಂದ ಅವರಿಗೇನು ಚಿಕ್ಕಾಸು ಲಾಭ ಇದೆ ಅಂತ ನಾನು ಅನ್ಕೊಳ್ಳೋದು. ಕನ್ನಡದ ಮೇಲೆ ಬಹಳ ಪ್ರೀತಿ ಇದೆ. ಈಗ ಒಂದು ಎರಡು ಎರಡು ವರ್ಷಗಳ ಕೆಳಗೆ, ಒಂದು ವರ್ಷ ಕೆಳಗೆ ಭೈರಪ್ಪನವ್ರು ಬಂದು ಹೋದ್ರು. ಅವ್ರು ಹೇಳಿದರು, ಇಡೀ ದೇಶದಲ್ಲಿಯೇ ಮುಂಬೈ ವಿಶ್ವವಿದ್ಯಾಲಯ ಕನ್ನಡ ವಿಭಾಗ ವಿಭಾಗದ ವಿದ್ಯಾರ್ಥಿಗಳು ಅತ್ಯಂತ ಕ್ರಿಯಾಶೀಲವಾಗಿ. ಅಲ್ಲಿ ಒಂದು ಪುಸ್ತಕ ಇದೆ, ಸಾಧ್ಯ ಸುವರ್ಣಯುಗ ಅಂತ, ಜಯ ಜಯ ಸುವರ್ಣ ಅವರ ಬಗ್ಗೆ ಇದೆ.
ಜಯ ಸುವರ್ಣರು.
ಒಂದು ಆ ಪುಸ್ತಕ ತೆಗಿಬಹುದಾ ನೋಡಿ, ಎಂತಹ ಜಯ ಸುವರ್ಣ ಅವರು. ಎರಡು ತಗೊಂಬನ್ನಿ, ಮೇಲ್ಗಡೆ ಪುಸ್ತಕ ಓದು, ಎರಡು ಓದು. ಗೋರೆಗಾಂವ್ ಕರ್ನಾಟಕ ಸಂಘ ವಿದ್ಯಾರ್ಥಿಗಳು ರಚನೆ ಮಾಡಿದ ಪುಸ್ತಕಗಳನ್ನು ನೋಡಿದ್ರೆ ಆಶ್ಚರ್ಯ ಆಗುತ್ತೆ. ಜಯಾ ಸುವರ್ಣ ಅವರು ಮುಂಬೈಗೆ ಬಂದು ಹೋಟೆಲ್ ಉದ್ಯಮದಲ್ಲಿ ಇದು ಮಾಡಿ ಭಾರತ್ ಕೋಆಪರೇಟಿವ್ ಬ್ಯಾಂಕನ್ನು ಕಟ್ಟಿ ಬೆಳೆಸುವುದರಲ್ಲಿ ಅದ್ಭುತವಾದ ಪಾತ್ರವನ್ನು ಮಾಡಿಸಿದರು. ಹೌದಾ? ಇವರ ಒಂದು ಹೆಸರನ್ನ ಮುಂಬೈಯ ರಸ್ತೆಗೆ ಇಟ್ಟಿದ್ದಾರೆ ಗೋರೆಗಾಂವ್ನಲ್ಲಿ. ಇದು ಸಾಮಾನ್ಯದ ಮಾತಲ್ಲ. ಇಲ್ಲಿಯ ಗೋರೆಗಾಂವ್ ಕರ್ನಾಟಕ ಸಂಘ ಇವೆಲ್ಲ ವಿದ್ಯಾರ್ಥಿಗಳ ಪ್ರೊಡಕ್ಷನ್. ಮುಂಬೈ ಕನ್ನಡಿಗರ ಸಾಹಸ ಸಾಧನೆಯ ಬಗ್ಗೆ ಮಾತಾಡುವಾಗ ನನಗೆ ರೋಮಾಂಚನ ಆಗ್ತದೆ. ಹಾಗಾಗಿ ಇದನ್ನು ದಾಖಲಿಸುವ, ನಾಡಿಗೆ ಲೋಕಮುಖಕ್ಕೆ ಪರಿಚಯಿಸುವ ಕೆಲಸವನ್ನ ವಿಭಾಗ ಮಾಡ್ತಾ ಇದೆ. ತಾವು ಅದನ್ನ ನಾಲ್ಕು ಮಂದಿಗೆ, ಎಲ್ಲ ಸಮುದಾಯಗಳು ಈಗ ನಮ್ಮಲ್ಲಿ ಮೊನ್ನೆ ಯಾವುದೋ ಒಂದು ಇದರೊಳಗೆ ನನ್ನ ಯಾರೋ ವಿದ್ಯಾರ್ಥಿಗಳು ಹಾಕಿದ್ರು, ದೇವಾಡಿಗ ಸಮುದಾಯದ ಬಗ್ಗೆ ಅಧ್ಯಯನ ಆಯಿತು ಅಂತ. ನಮ್ಮ ವಿದ್ಯಾರ್ಥಿ ಮಾಡಿದ್ದು they Mumbai ದೇವಾಡಿಗರ, ಇಡೀ ದೇವಾಡಿಗರ ಬಗ್ಗೆ ಕರ್ನಾಟಕದಲ್ಲಿ ಅಧ್ಯಯನ ಆಗಿಲ್ಲ. ನೋಡಿ, ಸುಧಾಮೂರ್ತಿಯವರ ಬದುಕು ಬರಹ, ಸುಧಾಮೂರ್ತಿಯವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಎಂ ಎ ವಿದ್ಯಾರ್ಥಿ ಬರೆದ ಪುಸ್ತಕ, ಅವರ ಟೋಟಲ್ ಕಾಂಟ್ರಿಬ್ಯೂಷನ್ ಏನು? ಕನ್ನಡ, ಬರೀ ಕನ್ನಡ ಅಲ್ಲ, ಅವರು ಇಂಗ್ಲೀಷ್ನಲ್ಲೂ ಬಹಳ ಪ್ರಖ್ಯಾತ ಬೆಸ್ಟ್ ಸೆಲ್ಲರ್ ಗೊತ್ತಿರ್ಬೋದು. ಅವರ ಜೀವನ ಸಾಧನೆಯನ್ನು ಸಮಗ್ರವಾಗಿ ಅಧ್ಯಯನ ಮಾಡಿ ನಾವು ಮಾಡದೆ ಮತ್ತಾರು ಮಾಡಬೇಕು ಕೆಲಸವನ್ನು? ಹೌದಾ? ಈ ಥರದ ಒಂದು ರೀತಿಯ ಅಲಕ್ಷ್ಯಕ್ಕೆ ಒಳಗಾದ ಸಾಧಕರ ಕುರಿತು ನಾಡಿಗೆ ನಮ್ಮ ಸಾಧನೆಗಳನ್ನು ಹೇಳುವುದಕ್ಕೆ ದಾಖಲಿಸುವ ಕೆಲಸವನ್ನು ಮಾಡಿದೆ. ಎಲ್ಲವೂ ನಾವು ಮಾಡಿದೆ ಅಂತ ನಾನೇನು ಹೇಳ್ಕೊಡೋದಿಲ್ಲ, ನಮ್ಮ ವಿದ್ಯಾರ್ಥಿಗಳು ಒಂದು ಟೀಮ್ ವರ್ಕ್. ಕನ್ನಡವನ್ನು ಬೆಳೆಸುವುದಂದರೆ ಒಂದು ಎಲ್ಲರೂ ಸೇರಿ, ಹತ್ತು ಮಂದಿ ಸೇರಿದ್ರೆ ಏನನ್ನೂ ಮಾಡ್ಬೋದು. ನಾರಾಯಣ ಗುರುಗಳು ಒಂದು ಮಾತು ಹೇಳ್ತಾರೆ, ಅದು ನನಗೆ ಯಾವತ್ತೂ ಮುಂಬೈ ಕನ್ನಡಿಗರಿಗೆ ಅದು ಒಂದು ಭೀಮಬಲ ಒದಗಿಸಿದೆ ಅಂತ ನಾವು ಅಂದ್ಕೊಂಡಿದ್ದೀನಿ. ಇಲ್ಲಿ ಶಾಮರಾವ್ ವಿಠಲ್ ಕೈಕಿಣಿ ಅಂತ ಕೇಳಿರ್ಬೋದು, ಬ್ಯಾಂಕರ್ ಅವರು. ನೀವು ಶಾಮರಾವ್ ವಿಠಲ್ ಕೈಕಿಣಿ ಅಂತ ಹೇಳಿ ವೃತ್ತಿಯಲ್ಲಿ ಅವರು ಉದ್ಯಮಿ ಆಗಿದ್ದವರು. ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡಿ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡವನ್ನು ಬೆಳೆಸೋದಕ್ಕೆ ಅವರು ಕೊಟ್ಟ ಕೊಡುಗೆ. ಒಬ್ಬರೊಬ್ಬರು ನೆನೆದ್ರೆ ಈ ಹೊತ್ತು ನನ್ನ ಕಣ್ಣಂಚು ಒದ್ದೇ ಆಗ್ತದೆ ಅನ್ನುವಂಥ ಸ್ಮ ಪ್ರಾತಸ್ಮರಣೀಯ. ಹೌದಾ? ವಿದ್ಯೆಯಿಂದ ಸ್ವತಂತ್ರರಾಗಿರಿ, ನಾರಾಯಣ ಗುರುಗಳು ಹೇಳ್ತಾರೆ. ಸಂಘಟನೆಯಿಂದ ಬಲಯುತರಾಗಿರಿ, ಎರಡು ಮಾತು. ಇದನ್ನು ಮುಂಬೈ ಕನ್ನಡಿಗರು ನಿಜವಾಗಿ ಅಕ್ಷರಶಃ ಮೈಗೂಡಿಸಿಕೊಂಡಿದ್ದಾರೆ. ಆದ್ರಿಂದ ಯಾವುದೇ ಮೀಸಲಾತಿ ಇಲ್ಲ. ನೀವು ನೋಡಿ, ಯಾವುದೇ ರಿಸರ್ವೇಷನ್ ನಮ್ಮ ತುಳು ಕನ್ನಡಿಗರಿಗೆ ಸಿಗಲಿಲ್ಲ ಇಲ್ಲಿ. ಆದ್ರೂ ಇವತ್ತು ಭಾರತ್ ಕೋಆಪರೇಟಿವ್ ಬ್ಯಾಂಕ್ ನೂರಾರು ಶಾಖೆಗಳನ್ನು ಹೊಂದಿದೆ. ಮೊಗವೀರ ಕೋಆಪರೇಟಿವ್ ಬ್ಯಾಂಕ್ ಇದೆ. ಎಷ್ಟೊಂದು ಬ್ಯಾಂಕುಗಳು ಇಲ್ಲಿ. ನಾನು ಇದು ಜಿ ಎಸ್ ಬಿ ಬ್ಯಾಂಕು, ಅವು ಇವು ಎಷ್ಟೊಂದು ಬ್ಯಾಂಕುಗಳು ಕನ್ನಡಿಗರು. ಇದೆಲ್ಲ ಹೇಗೆ ಸಾಧ್ಯ ಆಯಿತು? ಬಹಳ ಶ್ರಮ ಸಂಸ್ಕೃತಿಗೆ ಹೆಸರಾದವರು, ಬಹಳ ಕಷ್ಟಪಟ್ಟು ನಾನಾಯಿತು ನನ್ನ ಮನೆ ಆಯಿತು ಅಂತ ಕನ್ನಡಿಗರು ಸುಮ್ಮನೆ ಕುಂತವರಲ್ಲ. ಏನಾದರೂ ಮಾಡಿ, do or die, ಬಹಳ ಶ್ರಮಪಟ್ಟು ಮುಂಬೈಯಲ್ಲಿ ನಮ್ಮ ಸಂಸ್ಕೃತಿ. ನೀವು ಎಲ್ಲಿ ಯಾವುದೇ ಇದಕ್ಕೆ ಹೋಗಿಬೇಕು, ಈ ಮುಂಬೈ ಅಡ್ಡಾಡಿ ನಿಮಗೆ ತುಳು ಕನ್ನಡ ಕೇಳುತ್ತೆ ಇವತ್ತಿಗೂ. ಯಾವುದೇ ಹೋಟೆಲ್ಗೆ ಹೋಗಿ, ಕ್ಯಾಂಟೀನಿಗೆ ಹೋಗಿ, ಎಲ್ಲ ಹೋಗಿ ದೊಡ್ಡ ಪ್ರಮಾಣದಲ್ಲಿ. ಹಾಗಾಗಿ ದಯಾನಾಯಕ್ ಅವರು ಇರ್ಬೋದು, ಹೌದು, ನಮ್ಮ ವಿಭಾಗದ ಕಾರ್ಯಕ್ರಮಕ್ಕೆ ಬರ್ತಾರೆ. ಯಾವ ಪೊಲೀಸ್ ಅಧಿಕಾರಿ ಬರ್ತಾರೆ, ಸಾಹಿತ್ಯಕ್ಕೆ ಆಸಕ್ತಿ ಇದೆ, ಹೌದು. ಕನಕದಾಸರ ಕುರಿತು ಒಂದು ಕಾರ್ಯಕ್ರಮ ಮಾಡಿದ್ದೀನಿ, ಸರ್ ನಾನಿದ್ದೇನೆ, ಯಾವ ಸಹಾಯ ಬೇಕು. ಈ ಥರದ ಒಂದು ಮನಸ್ಥಿತಿ ಇದೆಯಲ್ಲ, ಒಂದು ಕನ್ನಡದ ಬಗ್ಗೆ ತುಳುವಿನ ಬಗ್ಗೆ ಎಷ್ಟು ಸಂಘ ಸಂಸ್ಥೆಗಳು ಅತ್ಯಂತ ಕ್ರಿಯಾಶೀಲರು. ಎಲ್ಲಿ ಪನ್ವೇಲ್ವರೆಗೆ ನೀವು ಮುಂಬೈಗೆ ಎಂಟ್ರಿ ಆದ ತಕ್ಷಣ ಸಿಗುವಂತಹ ಪನ್ವೇಲ್, ನಮ್ಮದು ಒಂದು ಸೆಂಟರ್ ಇದೆ ಅಲ್ಲಿ ಪನ್ವೇಲ್ನಲ್ಲಿದೆ. ಹೀಗೆ ಆಗಿ ಕೆಲವು ಮಿತಿಗಳಿವೆ. ಯಾಕಂತ ಹೇಳಿದ್ರೆ ಅಧ್ಯಾಪಕರ ನೇಮಕಾತಿ ಆಗ್ತಾ ಇಲ್ಲ, ಎಲ್ಲ ಕಡೆಗಳಲ್ಲಿ ನಿಮಗಿರುವ ಹಾಗೆ ಕೆಲವು ಮಿತಿಗಳಿವೆ. ಏನೇ ಇರಲಿ, ಒಂದು ಮುನ್ನೂರು ಇನ್ನೂರ ಎಪ್ಪತ್ತು ಎಕರೆ ಜಾಗದಲ್ಲಿ ವಿಶಾಲವಾದ ಕಲಿನಾ ಕ್ಯಾಂಪಸ್ನಲ್ಲಿ ಕಳೆದ ನಲವತ್ತಾರು ವರ್ಷಗಳಿಂದ ಕನ್ನಡ ವಿಭಾಗ ಕನ್ನಡದ ಬೆಳವಣಿಗೆಗೆ, ಹೀಗಾಗಿ ನಾಡಿನ ಬರಗೂರು ರಾಮಚಂದ್ರಪ್ಪ ಅವರಾಗಿರ್ಬೋದು, ಕೃಷ್ಣಮೂರ್ತಿ ಹನೂರ್ ಆಗಿರ್ಬೋದು, ಜನಾರ್ದನ್ ಭಟ್ ಅವರಾಗಿರ್ಬೋದು, ಯಾವುದೇ ಪ್ರೊಫೆಸರ್ ವಿವೇಕ್ ರೈ, ಚಿನ್ನಪ್ಪಗೌಡ, ನಮ್ಮ ಕಾರ್ಯಕ್ರಮಗಳು ಮೊನ್ನೆ ರಂಜಾಳದಲ್ಲಿ ನಡೆದವು. ಅಂತಾರೆ ಎಲ್ಲಿಯ ಕನ್ನಡ ವಿಭಾಗ ಎತ್ತಣಿಂದ ಎತ್ತರ ಸಂಬಂಧವಯ್ಯ ಅಂತ.
ಉಡುಪಿಯಲ್ಲಿ, ಮಂಗಳೂರಿನಲ್ಲಿ ಎಲ್ಲೇ ಕೇಳಿ, ನಮ್ಮ ವಿದ್ಯಾರ್ಥಿ ಇವತ್ತು ದುಬೈಯಲ್ಲಿದ್ದಾನೆ, ಅವನು ಹೇಳ್ತಾನೆ, ಸರ್ ಕನ್ನಡ ವಿಭಾಗದ ಬ್ಯಾನರ್ನಲ್ಲಿ ಕನ್ನಡವನ್ನು ಕಲಿಸ್ತದೆ, ಆಗ್ಬೋದಾ ಅಂತ. ನಾನು ಹೇಳಿದೆ, ಎಸ್, ಏನು ತಪ್ಪೇನಿದೆ? ಹಾಂ, ಲಂಡನ್ನಲ್ಲಿ ನಮ್ಮ ವಿದ್ಯಾರ್ಥಿಗಳು ದುಬೈಯಲ್ಲಿದ್ದಾರೆ, ಗಲ್ಫ್ ರಾಷ್ಟ್ರಗಳಲ್ಲಿದ್ದಾರೆ. ಆದರೆ ಈಚ್ ಒನ್ ಟೀಚ್ ಒನ್. ಸುಮ್ಮನೆ ಕನ್ನಡ ಅದಾಗ್ತಾ ಇದೆ, ಹಾಳಾಗ್ತಾ ಇದೆ, ನಸ್ತಾ ಇದೆ, ಸುಮ್ಮನೆ ಏನು ವೇದಿಕೆ ಹತ್ತಿ ಮಾತಾಡೋದ್ರಿಂದ ಕನ್ನಡ ವಿಭಾಗ ಒಂದು ರಚನಾತ್ಮಕ ಕ್ರಿಯೇಟಿವ್ ಆಗಿ ಏನನ್ನು ಮಾಡಿದರೆ ಖಂಡಿತ ಮಾಡಲಿಕ್ಕೆ ಸಾಧ್ಯ. ಎಲ್ಲವೂ ಹಣವು ಹಣ ಹಣದಿಂದಲೇ ನಡೀತದೆ ಅಂತ ನಾನು ಅನ್ಕೊಂಡಿಲ್ಲ. ಸಮೂಹ ಶಕ್ತಿ, ಹತ್ತು ಮಂದಿ ಸೇರಿದರೆ ಏನನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಅಂದ್ಕೊಂಡವನು ನಾನು. ಹಾಗಾಗಿ ಮುಂಬೈ ಕನ್ನಡಿಗರ ಒಂದು ಸಹಕಾರಕ್ಕೆ ನಾನು ಯಾವತ್ತೂ ಋಣಿಯಾಗಿದ್ದೇನೆ. ನಾನು ಅಂತಲ್ಲ, ಒಂದು ಟೀಮ್ ವರ್ಕ್, ಹತ್ತಾರು ಮಂದಿ ಸೇರಿ, ಡಾಕ್ಟರ್ ಪೂರ್ಣಿಮಾ ಶೆಟ್ಟಿ ಅವರಿದ್ದಾರೆ, ನಮ್ಮ ವಿದ್ಯಾರ್ಥಿಗಳೇ ಬಂದು ಪಾಠ ಪ್ರವಚನದಲ್ಲಿ ತೊಡಗಿಸಿಕೊಂಡಿದ್ದಾರೆ ದೊಡ್ಡ ಪ್ರಮಾಣದಲ್ಲಿ. ಡಾಕ್ಟರ್ ಉಮಾರಾವ್ ಅಂತ ವೃತ್ತಿಯಲ್ಲಿ ವೃತ್ತಿಯಲ್ಲಿ ಅವರು ಇಂಜಿನಿಯರ್, ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಚಾರ್ಯರಾಗಿ ಕೆಲಸ ಮಾಡಿ ಅನಂತರ ನಿವೃತ್ತಿ ನಂತರ ಅಧ್ಯಯನ ಮಾಡಿ ಈಗ ನಮ್ಮಲ್ಲಿ ಪಾಠ ಪ್ರವಚನದಲ್ಲಿ ನಿರತರಾಗಿದ್ದಾರೆ. ಹೀಗಾಗಿ ದೊಡ್ಡ ಪ್ರಮಾಣದ ವಿದ್ಯಾರ್ಥಿಗಳ, ಗೀತಾ ಮಂಜುನಾಥ್ ಅಂತ ಆನ್ಲೈನ್ ಮುಖಾಂತರ, ಈ ಕೋವಿಡ್ ಕಾಲದಲ್ಲಿ ಬಹಳ ಕಷ್ಟ ಇತ್ತು, ನಾವು ತಕ್ಷಣ ಆನ್ಲೈನ್ ಮುಖಾಂತರವಾಗಿ ಹೋಗಿ ದೊಡ್ಡ ಪ್ರಮಾಣದಲ್ಲಿ ಅಮೇರಿಕಾ, ನಮ್ಮ ತರಗತಿಗಳ ರಾತ್ರಿ ಎಂಟು ಗಂಟೆ ನಂತರ ಆರಂಭ ಆಗುತ್ತೆ. ಇಸ್ರೇಲ್ನ ವಿದ್ಯಾರ್ಥಿ ಎಲ್ಲೆಲ್ಲಿ ಜಗತ್ತಿನ ಯಾವುದೋ ಮೂಲೆಯಲ್ಲಿರುವ ಕನ್ನಡಿಗರೊಂದಿಗೆ ಕನೆಕ್ಟ್ ಮಾಡಿಕೊಂಡು ಕನ್ನಡವನ್ನು ಕಲಿಸುವ ಕೆಲಸವನ್ನು ವಿಭಾಗ ನಿರತವಾಗಿದೆ. ನೀವು ಉಡುಪಿಯ ಕಂಡೀರ ಅಂತ, ಇಲ್ಲ ಮುಂಬೈ ಕಂಡೀರ ಅಂತ ಹೇಳಿ ಮುಂಬೈ ಕನ್ನಡಿಗರ ಸಾಹಸ ಸಾಧನೆಗೆ ಬಹುದೊಡ್ಡ ಒಂದು ಹಿನ್ನೆಲೆ, ಇತಿಹಾಸ ಇದೆ. ಮುಂಬೈ ಕನ್ನಡಿಗರು ಮಾಡಿರುವಂತಹ ಒಂದು ಏನು ಧನಾತ್ಮಕ ಕೆಲಸ ಇದೆಯಲ್ಲ, ಅದು ಯಾವತ್ತೂ ಶಾಶ್ವತವಾಗಿ ಉಳಿತದೆ. ಶಿಕ್ಷಣ ರಂಗದಲ್ಲಿ ಕನ್ನಡಕ್ಕೆ ಹಿನ್ನಡೆಯಾಗಿದೆ ಸರಿ, ಆದರೆ ಏನು ಮಾಡೋದು, ಹಾಗಂತ ಸುಮ್ಮನೆ ಕೈಕಟ್ಟಿ ಕೊಳ್ಳಿ ಕುಳಿತುಕೊಳ್ಳಿಕ್ಕೆ ಇವತ್ತು ಆಗೋದಿಲ್ಲ. ಎಲ್ಲ ಮಿತಿಗಳ ನಡುವೆ ಮುಂಬೈ ಕನ್ನಡಿಗರ ಒಂದು ಸಾಹಸ ಸಾಧನೆ ಯಾವತ್ತೂ ನಾನು ಅತ್ಯಂತ ಆತ್ಮೀಯವಾಗಿ ನೆನಪಿಸಿಕೊಳ್ತೇನೆ. ಮಂಜುನಾಥ್ ಕಾಮತ್ ಅವರಿಗೆ, ಅವರ ಮಿತ್ರರಿಗೆ, ಉಡುಪಿ ಉಡುಪಿಯ ಕಂಡೀರ ವಾಹಿನಿಯ ಎಲ್ಲ ಮಿತ್ರರಿಗೆ ವಿಭಾಗದ ಪರವಾಗಿ, ವಿಶ್ವವಿದ್ಯಾಲಯದ ಪರವಾಗಿ ಮತ್ತೊಮ್ಮೆ ವಂದನೆಗಳು.